Rashmika ಮಂದಣ್ಣಗೆ ವಿಜಯ್ ದೇವರಕೊಂಡ ಅವರು ಏನಾದ್ರೂ ಮೋಸ ಮಾಡುವ ರೀತಿ ಇದ್ಯಾ? ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಇಪ್ಪತ್ನಾರನೇ ತಾರೀಕು ರಾಜಸ್ಥಾನದ ಉದಯಪುರದಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ನಡೆಯುತ್ತಂತೆ ಇವರಿಬ್ರದ್ದು. ಮಾಜಿ ಪ್ರೇಯಸಿಯ ಅಂದ್ರೆ ಇಬ್ರು ಒಟ್ಟಿಗಿರುವಂತಹ ಒಂದಷ್ಟು ಫೋಟೋಗಳು ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಆ ಸಿನಿಮಾದ ಸೀನ್ಗಳನ್ನ ತೆಗೆದುಕೊಂಡು ಇವರ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿರ್ತಾರೆ. ಮದುವೆ ಸಮೀಪಿಸ್ತಾ ಇರುವಂಗೆ ಯಾಕೆ ಯಾರು ಇದನ್ನ ಮಾಡಿರೋದು? ಈ ರಶ್ಮಿಕಾ ಹಾಗೆ ವಿಜಯ್ ಅವರ ಮದುವೆ ವಿಚಾರ ಈಗ ಟಾಕ್ ಆಫ್ the town ಆಗಿದೆ ಅಂತಾನೆ ಹೇಳ್ಬಹುದು. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕನ್ನಡ ಪಿಕ್ಚರ್ನ ಈ ಒಂದು ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ. ನಾನು ಪಲ್ಲವಿ ಇಂದ್ರಾಜ್. ಸದ್ಯಕ್ಕೆ ರಶ್ಮಿಕಾ ಮಂದಣ್ಣ ಅವರ ಮದುವೆಯ ವಿಚಾರ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ನವೆಂಬರ್ ಸಮಯದಲ್ಲಿ ಅವರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಆ ವೈರಲ್ ಆಗಿತ್ತು. ಫೋಟೋಗಳು ಕೂಡ ಬಂದಿದ್ವು. ಅವರಿಬ್ಬರ ಫೋಟೋವನ್ನ ತಗೊಂಡು ಅದನ್ನ ಎ ಐ ಮಾಡಿ ಈ ರೀತಿ ಆಗಿತ್ತು ಅನ್ನುವಂಥ ಸುದ್ದಿ ಇತ್ತು. ಬಟ್ ಅದಕ್ಕೆ ರಶ್ಮಿಕಾ ಅವರಾಗ್ಲಿ ಅಥವಾ ವಿಜಯ್ ದೇವರಕೊಂಡ ಅವರಾಗ್ಲಿ ಎಲ್ಲೂ ಕೂಡ ಸ್ಪಷ್ಟನೆಯನ್ನ ನೀಡಿರ್ಲಿಕ್ಕಿಲ್ಲ. ಸೊ ಅದಾದ ನಂತರದಲ್ಲಿಯೂ ಕೂಡ ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಇಪ್ಪತ್ನಾರನೇ ತಾರೀಕು ರಾಜಸ್ಥಾನದ ಉದಯಪುರದಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ನಡೆಯುತ್ತಂತೆ ಇವರಿಬ್ರದ್ದು ಅನ್ನುವಂತಹ ಒಂದಷ್ಟು ರೀಲ್ಸ್ಗಳು ಕೂಡ ವೈರಲ್ ಆಗಿತ್ತು, ಏನೇನೋ ಸೆಟ್ಗಳು ಕೂಡ ವೈರಲ್ ಆಗಿತ್ತು. ಸೊ ಇದು ಇದೆಲ್ಲ ಆದ ನಂತರದಲ್ಲಿ ಈಗ ಸದ್ಯಕ್ಕಿರುವಂತಹ ಒಂದು ಬಿಸಿ ಬಿಸಿ ನ್ಯೂಸ್ ಏನಪ್ಪಾ ಅಂತಂದ್ರೆ ಅವರಿಬ್ಬರಿಗೆ ಸಂಬಂಧಪಟ್ಟದ್ದು. ಆ ರಶ್ಮಿಕಾ ಅವರ ಭಾವಿ ಪತಿ ಅಂತಂದ್ರೆ ವಿಜಯ್ ದೇವರಕೊಂಡ ಅವರ ಮಾಜಿ ಪ್ರೇಯಸಿಯ ಅಂದ್ರೆ ಇಬ್ರು ಒಟ್ಟಿಗಿರುವಂತಹ ಒಂದಷ್ಟು ಫೋಟೋಗಳು ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಅಂದ್ರೆ ಇದು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಲ್ಲಿ ಹಲ್ಚಲ್ ಸೃಷ್ಟಿ ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಒಂದು ರೀತಿಯಲ್ಲಿ ರಶ್ಮಿಕಾ ಮಂದಣ್ಣ ಅವರು ಈ ಹಿಂದೆ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಆ ಅಂದ್ರೆ ರಕ್ಷಿತ್ ಶೆಟ್ಟಿ ಅವರ ವಿಚಾರದಲ್ಲಾಗಿರ್ಬಹುದು. ಅದಾದ ನಂತರದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಆ ಸಿನಿಮಾದ ಸೀನ್ಗಳನ್ನ ತೆಗೆದುಕೊಂಡು ಇವರ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿರ್ತಾರೆ ರಶ್ಮಿಕಾ ಮಂದಣ್ಣ ಅವರು. ಅದೆಲ್ಲದಕ್ಕೂ ಕೂಡ ಅವರು don't care, ನಾನು ಇದಕ್ಕೆಲ್ಲ ಕೇರೆ ಮಾಡಲ್ಲಪ್ಪ ಅನ್ನೋ ರೀತಿಯಲ್ಲಿ ತಮ್ಮ ಸಿನಿಮಾ ಜರ್ನಿಯನ್ನ ರಶ್ಮಿಕಾ ಮಂದಣ್ಣ ಮುಂದುವರ್ಸ್ಕೊಂಡ್ ಬರ್ತಾರೆ. ಅಂದ್ರೆ ಅವರ ಸಿನಿಮಾ ಗ್ರಾಫ್ ಹೇಗಿತ್ತು ಅಂದ್ರೆ ಒಂದು ರೀತಿಯಲ್ಲಿ ಈ ಈ ಗ್ರಾಫು ಮೇಲ್ಗಡೆ ಹೋಗ್ತು, ಯಾವತ್ತೂ ಕೂಡ ಕೆಳಗಡೆ ಬರಲೇ ಇಲ್ಲ. ಆ ರೀತಿಯಾಗಿ ಒಂದು ಸಿನಿಮಾ ಇಂಡಸ್ಟ್ರಿಗೆ ಅವರ ಒಂದು ಕಾಂಟ್ರಿಬ್ಯೂಟ್ ಇದೆ ಅಂತಾನೆ ಹೇಳ್ಬೋದು. Not only Kannada cinema industry, ಬೇರೆ ಎಲ್ಲ ಭಾಷೆಯಲ್ಲೂ ಕೂಡ ಅಭಿನಯಿಸಿ ಉತ್ತಮವಾದಂತಹ ನಟಿ ಅಂತ ರಶ್ಮಿಕಾ ಮಂದಣ್ಣ ಅವರು ಅನ್ನಿಸ್ಕೊಂಡಿದ್ದಾರೆ. ಸೊ ಈಗ ಮದುವೆ ಸಮೀಪಿಸ್ತಾ ಇರುವಂಗೆ ಯಾಕೆ ಯಾರು ಇದನ್ನ ಮಾಡಿರೋದು, ಇದರ ಉದ್ದೇಶವೇನು, ರಶ್ಮಿಕಾ ಮಂದಣ್ಣ ಅವರಿಗೆ ಈ ವಿಚಾರ ಎಲ್ಲ ತಿಳಿದಿದ್ಯಾ? ಸೊ ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳು ಓಡಾಡ್ತಾ ಇದೆ ಅಭಿಮಾನಿಗಳಲ್ಲಿಯೂ ಕೂಡ. ಈ ಹೊತ್ತಲ್ಲೇ ಈ ವಿಚಾರ ಆ ಸುದ್ದಿ ಮಾಡುವಂತಹ ಅವಶ್ಯಕತೆ ಆಗಿತ್ತು. ಈ ಟೈಮಲ್ಲಿ ಅಂದ್ರೆ ಇನ್ನೇನು ಮುಂದಿನ ವಾರ ಮದುವೆ ಇದೆ, ಈ ಟೈಮ್ನಲ್ಲೇ ಈ ಫೋಟೋಗಳು ವೈರಲ್ ಆಗುವಂಥದ್ದು ಏನಿತ್ತು ಅಂದ್ರೆ ಈ ಫೋಟೋ ಲೀಕ್ ಹಿಂದಿರುವಂತಹ ಉದ್ದೇಶ ಏನು, ಯಾರು ಈ ಫೋಟೋವನ್ನ ಲೀಕ್ ಮಾಡಿದ್ದಾರೆ, ಬೇಕಂತ ಏನಾದ್ರೂ ಲೀಕ್ ಮಾಡಿದಾರಾ? ಅಂದ್ರೆ ಲೈಕ್ ಈ ರಶ್ಮಿಕಾ ಹಾಗೆ ವಿಜಯ್ ಅವರ ಮದುವೆ ವಿಚಾರ ಈಗ ಟಾಕ್ ಆಫ್ the town ಆಗಿದೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇವರಿಬ್ರು ಬಹಳ ಅನ್ಯೋನ್ಯವಾಗಿದ್ದಂಥವ್ರು. ಈಗ ಈ ಹಿಂದೆ ರಶ್ಮಿಕಾ ಅವರ ಸಿನಿಮಾ the girl friend ಬಂದಾಗ್ಲೂ ಕೂಡ ಇಬ್ರು ಕೂಡ ಒಟ್ಟಿಗೆ ಸೇರ್ಕೊಳ್ತಾರೆ. ಅಲ್ಲಿ ರಶ್ಮಿಕಾ ಅವರಿಗೆ ವಿಜಯ್ ದೇವರಕೊಂಡ ಅವರು ಮುತ್ತನ್ನು ಕೂಡ ಕೊಡ್ತಾರೆ. ಆವಾಗ ವಿಜಯ್ ದೇವರಕೊಂಡ ಅವರು ಬಂದ ನಂತರದಲ್ಲಿ ರಶ್ಮಿಕಾ ಅವರ ಮುಖದಲ್ಲಿದ್ದಂತಹ ಹಾವಭಾವವೇ ಬದಲಾಗುತ್ತೆ. ಸೊ ರಶ್ಮಿಕಾ ಅವರು ಆಗಾಗ ಒಂದು ಹಿಂಟನ್ನು ಕೂಡ ಕೊಡ್ತಾ ಹೋಗ್ತಾರೆ, ನೀವು ಮದ್ವೆ ಆಗೋ ಹುಡುಗ ಯಾರು ಅಂತಾಗ ನಿಮ್ಗೆ ಗೊತ್ತಲ್ವಾ ಅನ್ನೋ ರೀತಿಯಲ್ಲಿ ಹೇಳೋ ರೀತಿಯಲ್ಲೂ ಕೂಡ ರಶ್ಮಿಕಾ ಅವರು ಮಾತಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ಫೋಟೋವನ್ನ ಯಾರು ಹಾಗಾದ್ರೆ ಆ ಬಿಡುಗಡೆ ಮಾಡಿರುವಂಥದ್ದು, ಅವರ ಉದ್ದೇಶ ಏನಾಗಿತ್ತು? ಇಡೀ ಇಂಟರ್ನೆಟ್ ಅಲ್ಲಿ ಓಡಾಡ್ತಿರುವಂತಹ ಫೋಟೋಗಳು ಇವಾಗ ಇವರಿಬ್ಬರ ಫೋಟೋಗಳು ಆಗಿದೆ. ಇವೆಲ್ಲ ವಿಚಾರ ರಶ್ಮಿಕಾ ಮಂದಣ್ಣಗೆ ಗೊತ್ತಾ? ರಶ್ಮಿಕಾ ಮಂದಣ್ಣಗೆ ಯಾಕೆ ವಿಜಯ್ ದೇವರಕೊಂಡ ಈ ರೀತಿ ಮಾಡಿದ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ಅವರ ಅಭಿಮಾನಿಗಳಲ್ಲಿ ಬರ್ತಾ ಇರೋದು. ಅಂದ್ರೆ ಒಂದು ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನ ಅನ್ನೋ ರೀತಿಯಲ್ಲಿ ಏನಾದ್ರೂ ಆಗ್ತಾ ಇದ್ಯಾ ಅನ್ನೋ ರೀತಿಯಲ್ಲಿ ರಶ್ಮಿಕಾ ಆ ವಿಜಯ್ ದೇವರಕೊಂಡ ಮದುವೆಯ ಬೆನ್ನಲ್ಲೇ ಅವರ ಹಳೆಯ ಮಾಜಿ ಪ್ರೇಯಸಿಯ ಫೋಟೋವನ್ನ ಬಿಡುವಂತ ಅನಿವಾರ್ಯತೆ ಹೇಗಿತ್ತು? ಯಾಕಂದ್ರೆ ಈ ಹಿಂದೆನೆ ಮಾಡ್ಬೋದಿತ್ತಲ್ವಾ ಆ ಕೆಲಸ, ಈ ಸಂದರ್ಭದಲ್ಲಿ ಮುಂದಿನ ವಾರ ಮದುವೆ ಇದೆ ಅಪ್ಪ, ಈಗ ಯಾಕೆ ಫೋಟೋ ಬಿಡ್ಬೇಕು ಅನ್ನುವಂತಹ ಮಾತುಗಳು ಈಗ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾದ್ರೆ ಯಾರು ಆ ಹುಡುಗಿ, ಆ ಹುಡುಗಿ ಯಾರು, ಆ ಹುಡುಗಿ ಹಿನ್ನೆಲೆ ಏನು? ಸೊ ನೋಡ್ತಾ ಹೋಗೋಣ. ಅಂದ್ರೆ ಬೆಲ್ಜಿಯಂ ಮೂಲದ ಮಾಡೆಲ್ ಜೊತೆಗಿರುವಂತಹ ಫೋಟೋ ಈಗ ವೈರಲ್ ಆಗಿರುವಂತದ್ದು. ಈ ಹಿಂದೆ ಅಂದ್ರೆ ಈ ಹಿಂದೆ ವಿಜಯ್ ದೇವರಕೊಂಡ ಅವರು ಯುರೋಪ್ ಬೆಡಗಿಯ ಜೊತೆಗೆ ಪ್ರೀತಿಯಲ್ಲಿದ್ದಂತಹ ವಿಚಾರಗಳು ಸುದ್ದಿಯಲ್ಲಿರುತ್ತೆ, ಸದ್ದು ಮಾಡಿರುತ್ತೆ, ಗುಲ್ಲೆದ್ದಿರುತ್ತೆ. ಆ ನಂತರದಲ್ಲಿ ಕೋವಿಡ್ ಟೈಮ್ನಲ್ಲಿಯೂ ಕೂಡ ಗೆಳತಿ ಒಬ್ಬರನ್ನ ನೋಡ್ಲಿಕ್ಕೆ ವಿಜಯ್ ದೇವರಕೊಂಡ ಅವರು ಬೆಲ್ಜಿಯಂಗೆ ಹೋಗಿದ್ರಂತೆ. ಈ ವಿಚಾರ ಕೂಡ ಕೋವಿಡ್ ಟೈಮ್ನಲ್ಲಿ ಗಾಸಿಪ್ ಆಗಿರುತ್ತೆ, ದೊಡ್ಡ ವಿಚಾರ ಆಗಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಆನಂತರದಲ್ಲೂ ಕೂಡ ವಿಜಯ್ ದೇವರಕೊಂಡ ಅವರು ಯಾವುದಕ್ಕೂ ತಲೆನೂ ಕೂಡ ಕೆಡಿಸ್ಕೊಂಡಿರಲ್ಲ, ಅವರು ಕೂಡ don't care ರೀತಿಯಲ್ಲಿ ಆ, ಅದಕ್ಕೆ ಉತ್ತರವನ್ನ ಕೊಟ್ಟಿರ್ತಾರೆ. ಸೊ ಈ ಈಗ ಮದುವೆ ದಿನಾಂಕ ಹತ್ರ ಬರ್ತಿದ್ದಂಗೆ ರಶ್ಮಿಕಾ ಮಂದಣ್ಣಗೆ ವಿಜಯ್ ದೇವರಕೊಂಡ ಅವರು ಏನಾದ್ರೂ ಮೋಸ ಮಾಡುವ ರೀತಿ ಇದ್ಯಾ, ಅಥವಾ ರಶ್ಮಿಕಾ ಮಂದಣ್ಣಗೆ ಈ ಎಲ್ಲಾ ವಿಚಾರಗಳು ಕೂಡ ಗೊತ್ತಿದ್ಯಾ ಅನ್ನುವಂತಹ ಸುದ್ದಿ ಅವರ ಅಭಿಮಾನಿಗಳಲ್ಲಿ ಮೂಡಿರುವಂತದ್ದು, ಪ್ರಶ್ನೆ ಮೂಡಿರುವಂತದ್ದು ಕೂಡ ನೋಡಿರ್ಬೋದು. ಈ ಲೀಕ್ ಹಿಂದಿನ ಉದ್ದೇಶ ಏನು ಹಾಗಾದ್ರೆ? ಈ ಲೀಕ್ ಬೇಕಂತಲೇ ಯಾರಾದ್ರೂ ಮಾಡಿದಾರ? ಅಂದ್ರೆ ರಶ್ಮಿಕಾ ಮಂದಣ್ಣಗೆ ಆಗ್ದಲೇ ಇರುವಂತವ್ರು, ಹಾಗೆ ವಿಜಯ್ ದೇವರಕೊಂಡ ಅವ್ರಿಗೂ ಕೂಡ ಆಗ್ದಲೇ ಇರುವಂತವ್ರು ಬೇಕಂತಲೇ ಈ ಫೋಟೋವನ್ನ ಏನಾದ್ರೂ ಲೀಕ್ ಮಾಡಿದಾರಾ? ಇದನ್ನ ರಶ್ಮಿಕಾ ಮಂದಣ್ಣ ಅವರು ಹೇಗ್ ತಗೋತಾರೆ? ಈಗ ನೆಕ್ಸ್ಟ್ ವೀಕ್ ಮದುವೆ ಅಂತಂದ್ರೆ ಹೆಣ್ಮಕ್ಳಿಗೆ ಈ ರೀತಿಯಾದಂತಹ ವಿಚಾರಗಳೇನಾದ್ರು ಆದ್ರೆ ಯೂಶಲಿ ಯಾವ ಹೆಣ್ಮಕ್ಳು ಕೂಡ ಸಹಿಸ್ಕೊಳ್ಳಲ್ಲ. ಈ ಹಿಂದೆ ಏನಾದ್ರೂ ರಶ್ಮಿಕಾ ಮಂದಣ್ಣ ಅವ್ರಿಗೆ ಈ ವಿಚಾರ ಗೊತ್ತಿದ್ರೆ ಅವರು ಈ ವಿಚಾರವನ್ನ ಲ್ಯಾಗ್ ಮಾಡ್ಕೊಂಡು ಏನು ಮಾಡುವಂತಹ ಕೆಲಸ ಮಾಡೋದಿಲ್ಲ. ಇನ್ ಕೇಸ್ ಗೊತ್ತಿಲ್ಲ ಅಂತಂದ್ರೆ ರಶ್ಮಿಕಾ ಅವರು ಈ ವಿಚಾರವನ್ನ ಹೇಗ್ ತಗೊಂತಾರೆ ಅನ್ನೋದು ಅವರ ಅಭಿಮಾನಿ ವಲಯದಲ್ಲಿ ಚರ್ಚೆ ಆಗ್ತಿರುವಂತಹ ವಿಚಾರ ಆಗಿದೆ. ಸೊ ಸದ್ಯಕ್ಕೆ ಈ ಒಂದಷ್ಟು ಫೋಟೋಗಳು ಈಗ ವೈರಲ್ ಆಗಿದೆ. ಸೊ ಕಾದ್ ನೋಡೋಣ ರಶ್ಮಿಕಾ ಮಂದಣ್ಣ ಅವರ ರಿಯಾಕ್ಷನ್ ಏನು, ಅಥವಾ ಇಪ್ಪತ್ತಾರನೇ ತಾರೀಕು ನಿಜಕ್ಕೂ ಕೂಡ ರಶ್ಮಿಕಾ ಮಂದಣ್ಣ ಹಾಗೆ ವಿಜಯ್ ದೇವರಕೊಂಡ ಅವರ ಮದುವೆ ನಡೆಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.